ಈ ರಫೇಲ್ ವಿಚಾರದಲ್ಲಿ ಸ್ಪಷ್ಟೀಕರಣ ಕೊಡ್ತಕ್ಕಂಥದ್ರಲ್ಲಿ ಯಾವ ಯಾವ ವಿಷಯದ ವಿಷಯವನ್ನು ಕೂಡ ಸರಿಯಾದ ರೀತಿ ಉತ್ತರ ಕೊಡದೇನೆ ವಿಷಯಾಂತರಗಳನ್ನು ಮಾಡಿಕೊಂಡು ಉತ್ತರ ಕೊಟ್ಟಿದ್ದಾರೆ. ಮತ್ತು ಅವರು ಬಹಳ ನಮಗೆ ದೇಶದ ರಕ್ಷಣಾ ಸಚಿವರಾಗಿ ತಮ್ಮ ಸರ್ಕಾರದ ಸಂಸ್ಥೆಯ ಬಗ್ಗೆನೇ ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಾರೆ. ಸಂಸ್ಥೆಯ ಬಗ್ಗೆ ತಮ್ಮ ಸರ್ಕಾರದ ಬಹಳ ಐತಿಹಾಸಿಕವಾದಂಥ ಪ್ರತಿಷ್ಠಿತವಾದಂಥ ಸಂಸ್ಥೆಯ ಬಗ್ಗೆ ವಿಶ್ವಾಸ ಇಲ್ಲ ಅಂತ ತೋರಿಸ್ಕೊಟ್ಟಿದ್ದಾರೆ. ಈಗ ಸಂಬಳ ಕೊಡೋದಕ್ಕೆ ಸಾವಿರ ಕೋಟಿ ಬಾರೋ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ನಾವು ರಾಹುಲ್ ಗಾಂಧಿ ಅವರು ಇಲ್ಲಿ ಎಚ್ ಎಲ್ ಎಂಪ್ಲಾಯೀಸ್ ಜೊತೆ, ಯೂನಿಯನ್ ಅವ್ರ ಜೊತೆ, ಎಕ್ಸ್ ಮ್ಯಾನೇಜ್ಮೆಂಟ್ ಅವ್ರ ಜೊತೆ ಇಲ್ಲಿ ಚರ್ಚೆ ಮಾಡಿದಾಗ ತಾವೆಲ್ಲರೂ ಕೂಡ ಬಂದಿದ್ರು. ಅವರು ಹೇಳಿದ್ರು, ಸರ್ ನಮ್ಮ ಹತ್ರ ಖಾಲಿ ಬಿದ್ದಿದೆ, ನಮಗೆ ಆರ್ಡರ್ ಸಿಕ್ಕಿದ್ದಿದ್ರೆ ನಮ್ಮ ನಮ್ಮ ಜನರಿಗೆ ಉದ್ಯೋಗ ಸಿಗ್ತಾ ಇತ್ತು, ಕೆಲಸ ಸಿಗ್ತಾ ಇತ್ತು, ಕಂಪನಿ ಉದ್ಧಾರ ಆಗ್ತಾ ಇತ್ತು, ಕಂಪನಿಗೆ ಸಾಕಷ್ಟು ಆ, ಹಣ ಬರ್ತಾ ಇತ್ತು ಅಂತ ಅವ್ರು ಹೇಳ್ತಾ ಇದ್ರು. ಇವತ್ತು ಇವತ್ತು ಆ ಕಂಪನಿಯನ್ನು ಉಳಿಸುವಂತ ಕೆಲಸ ಕೂಡ ಆಗ್ತಾ ಇತ್ತಿಲ್ಲ. ಎಕ್ಸ್ಪರ್ಟೀಸ್ ಇದೆ, ನಾಲೆಡ್ಜ್ ಇದೆ, ತಾಂತ್ರಿಕ ಎಲ್ಲಾ ರೀತಿಯ ಅವ್ರಿಗೆ ಜ್ಞಾನ ಇರ್ತಕ್ಕಂಥ ಕಂಪನಿಗೆ ಪ್ಲಸ್ ಇಂಥ ಆರ್ಡರ್ ನಮ್ಮ ಸರ್ಕಾರದಾಗ almost finalised, work share agreement ಆಗಿದೆ, ವರ್ಕ್ ಶೇರ್ ಅಗ್ರಿಮೆಂಟ್ ಸೈನ್ ಆಗಿದೆ. ಅದನ್ನ ಇವರು ಯಾರನ್ನು ಹೇಳ್ದೆ ಕೇಳದೆ ಇವರು ಒಬ್ಬನೇ ಒಬ್ಬ ವ್ಯಕ್ತಿ ತೀರ್ಮಾನ ಮಾಡಿದ್ರು, ಒಬ್ಬನೇ ಒಬ್ಬ ವ್ಯಕ್ತಿ ದೇಶದ ಪ್ರಧಾನಿ ತೀರ್ಮಾನ ಮಾಡಿದ್ರು.